ಹೊಸಕೋಟೆ :ಮಹಾದೇವ ಕಾಲೇಜಿನಲ್ಲಿ ಭೀಮಾ ಚಿತ್ರತಂಡದಿಂದ ವಿದ್ಯಾರ್ಥಿಗಳಿಗೆ ಫೇರ್ವೆಲ್ ಫ್ರೆಶರ್ಸ್ ಡೇ ಆಚರಣೆ. ಹೊಸಕೋಟೆ ನಗರದಲ್ಲಿರುವ Mahadeva college commerce farewells freshers day ಕಾರ್ಯಕ್ರಮವನ್ನು ಭೀಮಾ ಚಿತ್ರದ ಖಳನಾಯಕ ಡ್ರ್ಯಾಗನ್ ಮಂಜು ಹಾಗೂ ಜಾಕ್ ಅವರು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಡ್ರ್ಯಾಗನ್ ಮಂಜು, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಬೇಕು. ಯಾರು ಈ ಸಮಯದಲ್ಲಿ ವಿದ್ಯೆಗೆ ಪ್ರಾಮುಖ್ಯತೆ ನೀಡುತ್ತಾರೆ ಅವರು ಮುಂದೆ ಒಂದು ದಿನ ಸಮಾಜ ಗುರುತಿಸಿ ಸನ್ಮಾನ ಮಾಡುತ್ತದೆ. ಭೀಮಾ ಚಿತ್ರದಲ್ಲಿ ತೋರಿಸಿದಂತೆ ಯಾರೂ ಸಹ ಇತರೆ ಚಟುವಟಿಕೆಗಳಿಗೆ ಬಲಿಯಾಗಬೇಡಿ. ಇದು ಇಡೀ ಜೀವನವನ್ನೇ ಹಾಳು ಮಾಡುತ್ತದೆ. ಸಮಾಜದ ಮುಖ್ಯ ಉನ್ನತಿಗೆ ತಾವು ಬರಬೇಕು, ಆಗ ಸಮಾಜ ತಮ್ಮನ್ನ ಗುರುತಿಸುತ್ತದೆ ಎಂದು ತಿಳಿಸಿದ್ದಾರೆ. ಕಾಲೇಜಿನ ಪ್ರಿನ್ಸಿಪಾಲ್ ರಾಮನಾಥ್ ಮಾತನಾಡಿ, ಎಲ್ಲೋ ಸಾಮಾನ್ಯರಂತೆ ಇದ್ದಂತಹ ಭೀಮಾ ಚಿತ್ರ ತಂಡ ಡ್ರ್ಯಾಗನ್ ಮಂಜು ಹಾಗೂ ಸಂಗಡಿಗರು ಇಂದು ಇಡೀ ರಾಜ್ಯವೇ ಗುರುತಿಸುವಂತಾಗಿದೆ. ಇದಕ್ಕೆ ಅವರ ಶ್ರಮ, ಸಾಧನೆ ಎರಡೂ ಮುಖ್ಯ. ಅದೇ ರೀತಿ ಯಾರೇ ಆದರೂ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ರೆ ತಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿ ಸನ್ಮಾನಿಸುವ ಕೆಲಸ ಆಗುತ್ತದೆ. ಆ ನಿಟ್ಟಿನಲ್ಲಿ ವಿದ್ಯೆಯ ಕಡೆ ಗಮನ ಹರಿಸಿ ವಿನಃ ಇತರೆ ಚಟುವಟಿಕೆಗಳ ಕಡೆ ಗಮನ ಹರಿಸಬೇಡಿ ಎಂದು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಭೀಮಾ ಚಿತ್ರ ತಂಡದ ಖಳನಾಯಕರಾದ ಡ್ರ್ಯಾಗನ್ ಮಂಜು, ಜಾಕ್, ವೇಲು, ಅಭಿ ಹಾಗೂ ತಂಡದವರು ಹಾಗೂ ಡಿಕೆಡಿ ಮತ್ತು ರೀಗನ್ ತಂಡದವರು ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಮನರಂಜನೆ ನೀಡಿದರು.
ಒಂದು ಚಿಕ್ಕ ಅಡ್ವೈಸ್ ಮಾಡ್ತೀನಿ. ಇವಾಗ ಒಂದು ಸಣ್ಣ ಆಟೋಗ್ರಾಫ್ ಅಂತ ನೆನಪಿನ ಕಡೆಗೆ ಇವಾಗ ಸೈನ್ ಮಾಡಿದೆ ಕನ್ನಡದಲ್ಲಿ. ನಾನು ಜಸ್ಟ್ ತುಂಬ ವರ್ಷಗಳಾಯಿತು ನಾನು ಸೈನ್ ಮಾಡ್ಲಿಕ್ಕೆ ಹೋಗಿ, ಯಾಕಂದ್ರೆ ಓದು ಅರ್ಧದಲ್ಲಿ ಬಿಟ್ಟಿದ್ದಕ್ಕೆ. ಸೊ ನಾವು ಇಲ್ಲೆಲ್ಲ ನಿಂತಿದ್ದೀವಿ ಅಂದ್ರೆ ಸಾರ್ ಹೇಳ್ದಂಗೆ ಕಷ್ಟಪಟ್ಟಿದ್ದೀವಿ ತುಂಬಾನು. ದೇವರು ಎಲ್ಲೋ ಜಾಲಿ ಕೊಡ್ತಾರೆ, ಆಮೇಲೆ ಮನೆಗೆ ಹೋದ್ಮೇಲೆ ಆಮೇಲೆ ಎಲ್ಲ ಖಾಲಿ ಆಗುತ್ತೆ. ಸೊ ಓದು ತುಂಬಾ ಮುಖ್ಯ ಅಂತ ಒಂದು ಸ್ಕೂಲ್ ಕಾಲೇಜ್ ಬಿಟ್ಟು ಹೊರಗಡೆ ಬಂದಾಗ ಗೊತ್ತಾಯ್ತು, ಸೆಕೆಂಡ್ ಪಿ ಯು ಬಿಟ್ಟು. ಯಾಕಂದ್ರೆ ತುಂಬಾ ಓದೋರು ಚೆನ್ನಾಗಿ ಹೋಗ್ತಾ ಇರ್ತಾರೆ, ಓದಿಲ್ದಿರೋರು ಎಲ್ಲೋ ಒಂದ್ ಕಡೆ ದುಡ್ಕೊಂಡು ಏನೋ ಒಂದು ಮಾಡ್ತಾ ಇರ್ತಾರೆ. ಸೊ ಓದು ಅನ್ನೋದು ತುಂಬಾ ದೊಡ್ಡ ದುಡಿಮೆ, ಅದು ಯಾರು ಕೊಡೋಕ್ಕಾಗಲ್ಲ. ಈ ಸ್ಕೂಲ್ ಕಾಲೇಜ್ ಲೈಫ್ಗೆ ನಿಮ್ಮ ಲೈಫ್ನೇ ನೀವು ಕೊಟ್ಟರು ಅದು ಬಂದ್ಬಿಟ್ಟು ಈಕ್ವಲ್ ಆಗಲ್ಲ. ಸೊ ಹಾಗಾಗಿ ದಯವಿಟ್ಟು ಓದಿ, ಈ ಜಾಲಿ ಮಾಡಲೇಬೇಕು, ಓದ್ಕೊಂಡು ಜಾಲಿ ಮಾಡಬೇಕು. ಜಾಲಿನೇ ಲೈಫ್ ಆದ್ರೆ ಒನ್ ಟೈಮ್ ಎಲ್ಲ ಗಾಲಿನೇ.
ಆಮೇಲೆ ಎರಡನೇದಾಗಿ ಎಲ್ಲರಿಗೂ ಜಾಲಿ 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 ಜಾಲಿ. ಹೌದು, ಹೊಟ್ಟೆ ಹಸಿ ಖಾಲಿ ಇದೆ. ಹೊಡೆದ್ರೆ ಜಾಲಿ, ಇನ್ನೊಂದ್ಸಲ ಹೊಡೆದ್ರೆ. ಆಮೇಲೆ ಇಲ್ಲಿ ಎಷ್ಟು ಜನ ಭೀಮಾ ಪಿಕ್ಚರ್ ನೋಡಿದೀರಾ? ನಮ್ಮಲ್ಲಿ ಒಂದು ಚಿಕ್ಕ ರಿಕ್ವೆಸ್ಟ್, ಭೀಮಾ ಪಿಕ್ಚರ್ನ ಪಿಕ್ಚರ್ ತರ ನೋಡ್ಬೇಡಿ, ಒಂದು ಸಬ್ಜೆಕ್ಟ್ ಆಗಿ ಎತ್ಕೊಳ್ಳಿ. ಎಲ್ಲಾ ಕಾಲೇಜ್ ಸ್ಟೂಡೆಂಟ್ಗೂ ಅದು ಒಂದು ಸಬ್ಜೆಕ್ಟ್, ಪಿಕ್ಚರ್ ಇಲ್ಲ. ಯಾಕಂದ್ರೆ ನೋಡಿದೀರಾ ಸ ಭೀಮಾ ಪಿಕ್ಚರ್ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಿದೆ ಅಂತ. ಆ ಪಿಕ್ಚರ್ನ ನೀವು ಫಾಲೋ ಮಾಡಿದ್ರೆ ನೀವು ಅಷ್ಟೇ ಮಟ್ಟಿಗೆ ಸಕ್ಸಸ್ ಆಗ್ತೀರಾ.
ನಾವು ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡಿದೀವಿ ಅಂತ ಹೇಳಿಲ್ಲ ತಮ್ಮ, ಎಲ್ಲಾರ್ಗು ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು. ಆ ಪಿಕ್ಚರ್ನ ದಯವಿಟ್ಟು ಒಂದು ಸಬ್ಜೆಕ್ಟ್ ಆಗಿ ಎತ್ಕೊಳ್ಳಿ, ನೋಡಿ. ನಿಮ್ ಲೈಫಲ್ಲಿ ಎಷ್ಟು ಮಟ್ಟಕ್ಕೆ ಬರ್ತೀರಾ ಅಂದ್ರೆ ಅದು ಹೇಳಕ್ಕಾಗಲ್ಲ. ನೀವು ಸಕ್ಸಸ್ ಆದ್ಮೇಲೆ ಯೋಚನೆ ಮಾಡ್ತೀರಾ.
ಸಮಾಜಕ್ಕೆ ಒಳ್ಳೆ ಒಳ್ಳೆ ನಾಗರಿಕರನ್ನ ಒದಗಿಸುವಂತಹ ಒಂದು ಸ್ಥಳ ಯಾವುದು ಅಂತಂದ್ರೆ ಅದು ಕಾಲೇಜು. ದೇವಸ್ಥಾನ ಕಟ್ಕೊಳ್ಬೋದು. ಕಾಲೇಜ್ಗೆ ಹೋದ್ರೆ ಜೀವನ ಸಿಗುತ್ತೆ, ದೇವಸ್ಥಾನಕ್ಕೆ ಹೋದ್ರೆ ಜೀವನ ಸಿಗಲ್ಲ, ದೇವಸ್ಥಾನಕ್ಕೆ ಹೋದ್ರೆ ನೆಮ್ಮದಿ ಮಾತ್ರ ಸಿಗುತ್ತೆ. ಸೊ ಅಂತ ಕಾಲೇಜ್ನ ಸ್ಥಾಪನೆ ಮಾಡ್ಲಿಕ್ಕೆ ಅನುಯಾಯಿಗಳಾದಂತಹ ನಮ್ಮ ಪ್ರೆಸಿಡೆಂಟ್ ಸರ್ಗೆ ಒಂದ್ಸತ. ಸೊ ಪ್ರತಿದಿನ ಪ್ರತಿ ಗಳಿಗೆ ಒಬ್ಬ ಮನುಷ್ಯ ಏನ್ ಯೋಚನೆ ಮಾಡ್ಬೇಕು ಅಂತಂದ್ರೆ ಜೀವನದಲ್ಲಿ ನಾವ್ ಹೇಗ್ ಸಕ್ಸಸ್ ಆಗ್ಬೇಕು ಅಂತ ನೋಡ್ತಿರ್ತಾನೆ. ಸೊ ಜೀವನದಲ್ಲಿ ಹೇಗ್ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಸೊ ಇದಕ್ಕೆ ಒಂದು ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. ಸೊ ಇಷ್ಟು ಜನ ಏನ್ ಟೀಮ್ ಇದೆ, ಇವ್ರು ಯಾವ್ದೋ ಒಂದು ಗಲ್ಲಿಲಿ ನಂತರ ಕಾಮನ್ ಆಗಿ ಓಡಾಡ್ಕೊಂಡಿದ್ದಂತ ಜನನೇ ಅಂತ ತಿಳ್ಕೊಂಡಿರ್ತೀನಿ. ಅವರಿಗೆ ಇವತ್ತು ಸಮಾಜ ಗುರುತಿಸಿ ಅವ್ರಿಗೆ ಗೌರವ ಕೊಡ್ತಾ ಇದೆ ಅಂತಂದ್ರೆ ಅದಕ್ಕಿಂತ ಸಾಧನೆ ಏನ್ ಬೇಕು ಹೇಳಿ? ಈಗ ನಾವು ಕಾಮನ್ ಆಗಿ ತಿಳ್ಕೊಳ್ಳೋದಾದ್ರೆ ಸೊ ಒಂದು ಸಣ್ಣ ಗಲ್ಲಿಯಿಂದನೇ ಬಂದಿರ್ತಾರೆ ಎಲ್ಲರೂ ಕೂಡ, ಕಷ್ಟಪಟ್ಟು ಒಂದೊತ್ತು ಊಟಕ್ಕಿಲ್ದೇನೆ ಕಷ್ಟಪಟ್ಟು ಬಂದಿರಂತ ವ್ಯಕ್ತಿಗಳೇ ಆಗಿರ್ತಾರೆ. ಯಾರು ಶ್ರೀಮಂತರಲ್ಲ. ಅವ್ರು ನೋಡಿದ್ರೆ ನಮ್ಗೆ ಅನ್ಸುತ್ತೆ ಯಾರು ಶ್ರೀಮಂತರಲ್ಲ, ಚಿನ್ನದ ಸ್ಪೂನ್ನ ಬಾಯಲ್ಲಿಟ್ಕೊಂಡು ಬಂದಂತವ್ರು ಯಾರು ಅಲ್ಲ. ಅದಕ್ಕೆ ಸಾಧನೆ ಮಾಡ್ಬೇಕು ಅಂತಂದ್ರೆ ಸಾಧನೆ ಎಲ್ಲರೂ ಮಾಡ್ಲಿಕ್ಕಾಗಲ್ಲ. ಸಾಧನೆ ಅನ್ನೋದು ಸಾಧಕರ ಸ್ವತ್ತು, ನಿದ್ದೆ ಮಾಡೋರ್ ಸ್ವತ್ತಲ್ಲ. ಸಾಧನೆ ಮಾಡ್ಬೇಕು ಅಂತಂದ್ರೆ ನಾನು ಕೆಲವೊಂದು ವಿಡಿಯೋಸ್ ನೋಡ್ತಿದ್ದೆ, ಡ್ರ್ಯಾಗನ್ ಮಂಜು ಸರ್ದು ಜಿಮ್ ಅಲ್ಲಿ ವರ್ಕೌಟ್ ಮಾಡ್ತಿದ್ರು, ಸುಮಾರು ವರ್ಕೌಟ್ಸ್ ಮಾಡ್ತಿದ್ರು. ಯಾಕೆಂತಂದ್ರೆ ಸೊ ಅವ್ರಿಗೆ ಎಷ್ಟೊಂದು ಜನ ಸ್ಪಾನ್ಸರ್ ಕೂಡ ಮಾಡೋರು ಇರ್ತಾರೆ, ಜಿಮ್ ಅಲ್ಲಿ ಸ್ಪಾನ್ಸರ್ ಕೂಡ ಮಾಡಿರ್ತಾರೆ. ಯಾಕೆಂತಂದ್ರೆ ಈಗ ಈಗಿನ ಟ್ರೆಂಡಿಂಗ್ ಅಲ್ಲಿ ಏನಂತಂದ್ರೆ ಜಿಮ್ಗೆ ಹೋಗ್ಬೇಕು ಅಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ. ಸೊ ಅಂತ ಪರಿಸ್ಥಿತಿಲೂ ಸಹ ಅವ್ರಿಗೆ ಸ್ಪಾನ್ಸರ್ ಮಾಡಿನೂ ಅವರು ಒಂದು ಈ ವೇದಿಕೆಗೆ ಬಂದಿದ್ದಾರೆ ಅಂತ ಹೇಳ್ಕೊಂಡ್ರು ತಪ್ಪಾಗ್ಲಾರ್ದು. ಯಾಕೆಂತಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಮುಂದೆ ಸ್ಟೇಜ್ ಮೇಲೆ ಕಾಣಿಸ್ಕೋಬೇಕು ಅಂತಂದ್ರೆ ಅದರ ಹಿಂದೆ ಕಾಣದ ಕೈಗಳಿರ್ತವೆ ಅಂತ. ಸೊ ನಮ್ಮ ಹುಡುಗರು ಹೇಳ್ತಿದ್ರು, ಸರ್ ಈ ಮೂವಿಗೆ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಕಾರಣ ಮಂಜು ಸರ್ ಒಬ್ರು ಕಾರಣ, ಸೊ ಮಂಜು ಸರ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಕೊಟ್ರು ಅಂತ ಹೇಳ್ತಿದ್ರು. ಸೊ ಈ ತರ ಏನಂತಂದ್ರೆ ಯಾರೋ ಒಬ್ಬರ ಸಾಧನೆಗೆ ಇನ್ನೊಬ್ಬರ ಬಲ ಅನ್ನೋದು, ಶಕ್ತಿ ಅನ್ನೋದು ಹಿಂದೆ ಅಡಗಿರುತ್ತೆ. ಸಣ್ಣ ಕಾಲೇಜ್ಗೆ ಅಂತ ಇಲ್ಲ ಸರ್ ಬರ್ತಾರೆ. ಸೊ ಯಾಕೆಂತಂದ್ರೆ ಸೊ ದಯವಿಟ್ಟು ಸರ್ ತಪ್ಪಾಗಿ ತಿಳ್ಕೊಬೇಡಿ, ಇವತ್ತು ನಮ್ಮ ಕಾಲೇಜಿಗೆ ಬಂದೋಗಿದ್ರೆ ಮುಂದೊಂದು ದಿನ ಇನ್ನೊಂದು ವರ್ಷ ಕಳೆದ್ಮೇಲೆ ನಿಮ್ಗೊಂದು ಹತ್ತಾರು ಮೂವಿಗಳು ಬಂದು ನಮ್ಮ ಕಾಲೇಜ್ ನೆನ್ಸ್ಕೊಂಡು ಮತ್ತೆ ನೀವು ಇಲ್ಲಿ ಬರ್ಬೇಕು ಅಂತ ನಾನು ಆಶಿಸ್ತೀನಿ ಸರ್. ಯಾಕಂದ್ರೆ ಚೆನ್ನಾಗಿ ಆಗ್ತೀರ ಅಂತ ಅನ್ಕೊಂಡಿದ್ದೀನಿ. ಯಾಕಂತಂದ್ರೆ ನಿಮ್ದೊಂದು ಟೀಮ್ ಚೆನ್ನಾಗಿದೆ, ಸೊ ನಿಮ್ ಟೀಮ್ ಚೆನ್ನಾಗಿದೆ, ಕೋಆರ್ಡಿನೇಷನ್ ಚೆನ್ನಾಗಿದೆ. ನೀವೆಲ್ಲ ಹೇಗೆ ಅಂತಂದ್ರೆ ಸೊ ಒಂದು ಈಗ ನೋಡಿ ಜಾಲಿ ಸರ್ ಕೂತ್ಕೊಂಡ್ರು, ಡ್ರ್ಯಾಗನ್ ಸರ್ ಇಲ್ಲ ಅಂತ ಹುಡ್ಕಾಡ್ತಿದ್ರು, ಡ್ರ್ಯಾಗನ್ ಎಲ್ಲೋದು ಅಂತ ಬಂದು ಕೇಳ್ತಿದ್ರು. ಸೊ ಅಂದ್ರೆ ಟೀಮ್ ಹೆಂಗಿದೆ ಅಂದ್ರೆ ಕೋಆರ್ಡಿನೇಷನ್ ಹೆಂಗಿದೆ ಇವರಲ್ಲಿ, ಸ್ಫೂರ್ತಿಗೆ ತಗೊಳ್ಳಿ. ಯಾಕೆ ಅಂತಂದ್ರೆ ಸೊ ಸಮಾಜಕ್ಕೆ ಏನೆಲ್ಲ ಒಂದು ಒಳ್ಳೆ ಸಂದೇಶ ಕೊಡ್ಬೇಕಾಗಿತ್ತೋ ಆ ಸಂದೇಶನ ಮೂವಿ ಕೊಟ್ಟಿದೆ ನಮ್ಗೆ. ಯಾಕೆಂತಂದ್ರೆ ಇವತ್ತು ಅದರಲ್ಲೂ ಸಿಟಿಲಿ ಶ್ರೀಮಂತರ ಮಕ್ಕಳು, ಕೋಟ್ಯಾಧಿಪತಿಗಳ ಮಕ್ಕಳು ಕೂಡ ಹಾಳಾಗ್ತಾ ಇದ್ದಾರೆ. ಯಾವ್ದ್ರಿಂದ? ಡ್ರಗ್ಸ್ ಇಂದ.
ಬ್ಯಾಡ್ ಹ್ಯಾಬಿಟ್ಸ್ ಇಂದನೇ ಹಾಳಾಗ್ತಿರುವಂಥದ್ದು. ಸೊ ಅದನ್ನ ಎಳೆ ಎಳೆಯಾಗಿ ಬೆಂಗಳೂರಲ್ಲಿ ಎಲ್ಲಿ ಸಿಗುತ್ತೆ, ಯಾರು ತಂದು ಕೊಡ್ತಾರೆ, ಅದರಿಂದ ಅನಾನುಕೂಲಗಳು ಎಷ್ಟು, ಎಷ್ಟು ಕುಟುಂಬಗಳು ಹಾಳಾಗಿದೆ, ಎಷ್ಟು ಕುಟುಂಬಗಳು ಬೀದಿಗೆ ಬಂದಿದೆ, ಎಷ್ಟು ಜನ ನಡಿ ರೋಡಲ್ಲಿ ತಲೆ ಹೊಡ್ಕೊಂಡು ಸತ್ತಿದ್ದಾರೆ ಅನ್ನೋದನ್ನ ರಿಯಾಲಿಟಿ ತೋರಿಸ್ಕೊಟ್ಟಿದ್ದಾರೆ ಆ ಮೂವಿಲಿ. ಸೊ ಮಾಡ್ಯುಲೇಷನ್ ಇಲ್ದೇನೆ ರಿಯಾಲಿಟಿ ಬಂದಿರುವಂತದ್ದು. ಸರ್ ಒಂದು ಡೈಲಾಗ್ ಆಗ್ಲೇ ಹೇಳಿದ್ರು, ಅವೆಲ್ಲ ರಿಯಾಲಿಟಿ, ಅದ್ರಲ್ಲಿ ಆಲ್ಟ್ರೇಷನ್ಸ್ ಏನೂ ಇಲ್ಲ. ನಾವು ನೈಜ ಸ್ಥಿತಿಯಲ್ಲಿ, ನಾವು ನಿಜ ಜೀವನದಲ್ಲಿ ಏನೆಲ್ಲ ಮಾತಾಡ್ಕೊಳ್ತಿರ್ತೀವಿ ಅದೇ ಒಂದು ಡೈಲಾಗ್ ಆಗಿದೆ, ಓಕೆನಾ? ಯಾಕೆಂತಂದ್ರೆ ಸೊ ನೈಜ ಕತೆಗೆ, ಸೊ ನೈಜತೆಗೆ ಯಾವತ್ತೂ ಕೂಡ ವ್ಯಾಲ್ಯೂ ಇದ್ದೇ ಇರುತ್ತೆ.